ಹಾಯ್, ನಮಸ್ತೆ. ನಾನು ನಿಮ್ಮ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನೋಡಿ ಫ್ರೆಂಡ್ಸ್, ಇವತ್ತು ನವಿಲು ಕೋಸಿನ ಸೂಪ್ ಯಾವ ರೀತಿ ಮಾಡೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ನವಿಲು ಕೋಸು ಸೂಪು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ನೋಡಿ, ನವಿಲು ಕೋಸು ಅರ್ಧ ಕೆಜಿ ತೊಗೋಬೇಕು. ಅದನ್ನು ಚೆನ್ನಾಗಿ ತೊಳೆದು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಪಾತ್ರೆಯಲ್ಲಿ ಹಾಕ್ಬಿಟ್ಟು 2 ಲೀಟ್ರ್ ನೀರು, 4 ಸ್ಪೂನು ಧನಿಯಾ ಕಾಳು ಹಾಕಬೇಕು. ನೋಡಿ ಫ್ರೆಂಡ್ಸ್, ಇದರಿಂದ ತುಂಬಾ ವೆಯ್ಟ್ ಲಾಸ್ ಆಗ್ತೀರಾ ಮತ್ತು ನಿಮ್ಮ ಹೆಲ್ತು ಕೂಡ ಚೆನ್ನಾಗಿರುತ್ತೆ. 2 ಸ್ಪೂನ್ ಜೀರಿಗೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಹೆಲ್ತು ತುಂಬಾ ಚೆನ್ನಾಗಾಗಿರುತ್ತೆ. ಮತ್ತು ಆಮೇಲೆ ಇದು ಎಲ್ಲ ಜ್ಯೂಸ್ಗಿಂತ ಒಂದು ಸ್ವಲ್ಪ ಟೇಸ್ಟಾಗಿರುತ್ತೆ, ಕುಡಿಬೋದು. ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಆಮೇಲೆ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಫುಲ್ ಆಗಿಬಿಟ್ಟಿದೆ, ಅದಕ್ಕೆ ನಾನು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊತಿದ್ದೀನಿ ನೋಡಿರಿ ಫ್ರೆಂಡ್ಸ್. ಅದಕ್ಕೆ ಕುದಿಸಿದ್ರೆ ಮತ್ತು ಎಲ್ಲ ನೀರೆಲ್ಲ ಮೇಲೆ ಬರುತ್ತಲ್ಲ, ಅದಕ್ಕೋಸ್ಕರ ನಾನು ದೊಡ್ಡ ಪಾತ್ರೆಗೆ ಇಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇದು 1 ಲೀಟ್ರ್ ಆಗೋವರೆಗೂ ಕುದಿಬೇಕು. 2 ಲೀಟ್ರ್ ನೀರು 1 ಲೀಟ್ರ್ ಆಗೋವರೆಗೂ ನೀವು ಕುದಿಸ್ಬೇಕಾಗುತ್ತೆ. ಇದನ್ನು 45 ನಿಮಿಷ ನೀವು ಬಿಡಬೇಕು. ಹಾಗಾದರೆ ಅದು 1 ಲೀಟ್ರಿಗೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಈಗ ನಾನು ಕುದಿಯೋಕ್ಕೆ ಇಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಅಷ್ಟರೊಳಗೆ ಮಾರ್ನಿಂಗ್ ಮಾರ್ನಿಂಗೇ ಇದನ್ನು ಕುಡಿಬೇಕು ಫ್ರೆಂಡ್ಸ್. ಖಾಲಿ ಹೊಟ್ಟೆಯಲ್ಲಿ ಏನು ತಿನ್ನಲಾರ್ದೇ ನಾವು ಈ ಸೂಪ್ನ ಕುಡಿಬೇಕಾಗುತ್ತೆ. ಅದು 10 ಓ ಕ್ಲಾಕ್ ಒಳಗಡೆನೇ ಕುಡಿಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದ್ದಿದೆ. ಈಗ ನಾನು ಅದನ್ನು ಆಫ್ ಮಾಡಿ ಸೋಸ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಸೋಸ್ಕೊಂಡು ಆಮೇಲೆ ಒಂದು ನಿಂಬೆಹಣ್ಣು ಆ್ಯಡ್ ಮಾಡಿಕೊಂಡು ಜಿಪ್ ಮಾಡ್ಕೊತ ಕೂತ್ಕೊಂಡು ನಿಧಾನಕ್ಕೆ ಕುಡಿತೀನಿ ಫ್ರೆಂಡ್ಸ್. ನೀವು ಯಾವುದೇ ಗಾಬರಿ ಮಾಡ್ಕೊಳ್ಳಾರ್ದೆ ನೀಟಾಗಿ ಈ ಸೂಪ್ ಕುಡೀರಿ ಫ್ರೆಂಡ್ಸ್. ಯಾಕಂದರೆ ನ್ಯಾಚುರಲ್ಲಾಗಿ ನಾವು ಯಾವುದೇ ಕೆಮಿಕಲ್ಲು ಹಾಕಿಲ್ಲ. ನಾವೇನು ಆಹಾರ ತಿಂತೀವೋ ಅದೇ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಸೂಪನ್ನ ತಯಾರು ಮಾಡಿಕೊಂಡು ಕುಡಿತಾ ಇದ್ದೀವಿ. ನಿಮ್ಮ ಕೈಯಾರೆ ನೀವೇ ಮಾಡಿಕೊಂಡು ಕುಡಿಬೋದು. ಯಾವುದೇ ಔಷಧಿ ಬೇಡ, ಯಾವುದೇ ಇಂಜೆಕ್ಷನ್ ಬೇಡ, ಯಾವುದೇ ಒಂದು ಮೆಡಿಷನ್ಸ್ ಬೇಡ. ನಿಮ್ಮ ವೇಟ್ ಅಂತೂ ಮಂಜಿನ ಥರ ಕರಗೋಗಿರುತ್ತೆ ಫ್ರೆಂಡ್ಸ್. ಎಷ್ಟು ಮಂಜು ಬೇಗ ಎಷ್ಟು ಕರಗೋಗುತ್ತೋ ಅಷ್ಟು ಬೇಗ ನಿಮ್ಮ ವೆಯ್ಟ್ ಲಾಸ್ ಆಗ್ತೀರಾ. ಮತ್ತು BP, sugar, thyroid problem solve ಆಗುತ್ತೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಮಧ್ಯಾಹ್ನ ಫ್ರೆಂಡ್ಸ್, ಇದು ಮಧ್ಯಾಹ್ನ 1 ಗಂಟೆಯಿಂದ 2 ಗಂಟೆ ಒಳಗೆ ನೀವು ಕಬ್ಬಿನ ಜ್ಯೂಸು ಕುಡಿಬೇಕಾಗುತ್ತೆ ಫ್ರೆಂಡ್ಸ್. ಅದನ್ನು ನೀವು ಎಷ್ಟು ಹೊಟ್ಟೆ ಹಿಡಿಸುತ್ತೋ ಅಷ್ಟು ನೀವು ಕಬ್ಬಿನ ಜ್ಯೂಸನ್ನ ಕುಡಿಬೇಕು ಫ್ರೆಂಡ್ಸ್. ಅದಾದಮೇಲೆ ನೈಟು 6 ಓ ಕ್ಲಾಕಿಂದ 8 ಓ ಕ್ಲಾಕ್ ಒಳಗಡೆ ನೀವೇನು ಕುಡಿಬೇಕು, ತಿನ್ನಬೇಕಾಗುತ್ತೆ, ಪಪ್ಪಾಯ ಹಣ್ಣು ಇಲ್ಲಾಂದರೆ ಪೈನಾಪಲ್, ಇವೆರಡರಲ್ಲಿ ಯಾವುದಾದ್ರೂ ಒಂದು ಹಣ್ಣನ್ನು ನೀವು ಹೊಟ್ಟೆ ತುಂಬುವವರೆಗೂ ತಿನ್ನಬೇಕು ಫ್ರೆಂಡ್ಸ್. ಹಾಗಾದರೆ ನೀವು ವೆಯ್ಟ್ ಲಾಸ್ ಆಗ್ತೀರ ಫ್ರೆಂಡ್ಸ್. ಪಪ್ಪಾಯ ಹಣ್ಣು ತಂದಿಟ್ಕೋಬೇಕು ಫ್ರೆಂಡ್ಸ್. ಅದನ್ನು ದಿನ ಸಂಜೆ 8 ಓ ಕ್ಲಾಕ್ ಒಳಗಡೆ ನೀವು ತಿಂದ್ಬಿಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಅದು ಒಂದು 4 ಗ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಕಬ್ಬಿನ ಹಾಲು ಮಧ್ಯಾಹ್ನ ಅದನ್ನು ಕುಡಿತೀನಿ ಫ್ರೆಂಡ್ಸ್. ಅದನ್ನೇ ನಂದು ಊಟ. ನೆಕ್ಸ್ಟು ನೈಟು ಪಪ್ಪಾಯ ಹಣ್ಣು ತಿಂತೀನಿ ನೋಡಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಲ್ಲ, ಇದಂತೂ ಒಂದು 8 ವರ್ಷದ ಹಿಂದಿಂದು ಫ್ರೆಂಡ್ಸ್. ನಾನು ಮದುವೆ ಆಗೋಸ್ರಲ್ಲಿ ತೊಗೊಂಡಿದ್ದು ಅಸಲಿದು. ಆಮೇಲೆ ಡೆಲಿವರಿ ಆಗಿ ಮಕ್ಕಳಾಗಿ ಅದಾದಮೇಲೆ ಎಲ್ಲ ಫುಲ್ ಫ್ಯಾಟ್ ಆಗಿದೆ ಫ್ರೆಂಡ್ಸ್. ಒಂಚೂರು ತೂಗ್ತಾ ಇದ್ದಿಲ್ಲ ಅಂಥದ್ದು. ಈಗ ನೋಡಿ ಫ್ರೆಂಡ್ಸ್, ನನಗೆ ಎಷ್ಟು ಅದು ಡ್ರೆಸ್ ಆಗ್ತಾಯಿದೆ. ಇನ್ನೂ ವೆಯ್ಟ್ ಲಾಸ್ ಆಗಬೇಕು ಫ್ರೆಂಡ್ಸ್. ಇನ್ನೂ ಉಳುಕಿದ್ದು ದಿನಗಳಲ್ಲಿ ನಾನು ಇದನ್ನು ಮೇಂಟೈನ್ ಮಾಡ್ಕೊತ ಇನ್ನೂ ಒಂದು ಸ್ವಲ್ಪ ಕೊಲೆಸ್ಟ್ರಾಲ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ಎಲ್ಲ ರೆಡ್ಯೂಸ್ ಆಗಿಬಿಡುತ್ತೆ. ಈಗಂತೂ ನನಗೆ ತುಂಬಾ ಖುಷಿಯಾಗಿದೆ ಫ್ರೆಂಡ್ಸ್. ಈ ಡ್ರೆಸ್ ಅಂತೂ ಆಗ್ತಿದ್ದೇ ಇಲ್ಲ ಅಂಥದ್ದು ಈ ಡ್ರೆಸ್ ಆಗ್ತಾಯಿದೆ. ನಾನು ವೆಯ್ಟ್ ಲಾಸ್ ಆಗಿದ್ದೀನಿ ಅನ್ನೋಕ್ಕೆ ಇದೇನು ರೀಸನ್ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ನನಗೆ ಆ ಡ್ರೆಸ್ ಆಗ್ತಿದ್ದೇ ಇಲ್ಲ ಅಸಲ, ಎಷ್ಟು ಮೂಲೆಗೆ ಹಾಕಿದ್ದಿದ್ದೆ ಇನ್ನೇನು ಅಂತ. ಮತ್ತು ನೋಡೋಣ ತೆಳ್ಳಗಾಗಿನೋ ಇಲ್ಲ ಆಗಿಂದಕ್ಕೆ ಅಂತ ಮತ್ತೆ ಹಾಕ್ಕೊಂಡೆ ಫ್ರೆಂಡ್ಸ್. ಆಯಿತು, ನನಗಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್.
ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.